ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Chinnayya ತನ್ನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅಲ್ಲಿ ಮೊದಲ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ನಂತರ ಹೇಳ್ತಾರಲ್ಲ ಆತ ಉಲ್ಟಾ ಹೊಡೆದಿದ್ದಾನೆ ಅಂತ, ಉಲ್ಟಾ ಹೊಡೆದಿದ್ದಾನೆ ಅಂತ ಹೇಳಲಾಗುವಂತಹ ಎರಡನೇ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅಲ್ಲೂ ಸಹ ಒಂದು ಘಟನೆಯನ್ನ ಎರಡೂ ಕಡೆ ದಾಖಲಿಸಿದ್ದಾನೆ. ಏನು ಅಂದ್ರೆ, ಒಂದು ಮಹಿಳೆಯನ್ನ ಜೀವಂತ ಸುಟ್ಟು ತಂದು ಹೂತ್ ಹಾಕಿದ್ರು ಅಂತ. ನಾನು ನಿಮಗೆ ಕರ್ಕೊಂಡು ಹೋಗಿದ್ನಲ್ಲ ಗುಂಡಿ ತೋಡೋದಕ್ಕೆ, ಆ ಸಂದರ್ಭದಲ್ಲಿ ನಾವು ಹೋದಂತಹ ಮೊದಲನೇ ಸ್ಪಾಟ್ ಅಲ್ಲಿ ಸಿಕ್ತಲ್ಲ, ಅದು ಸುಟ್ಟು ಹಾಕಿದಂತಹ ಮಹಿಳೆಯ ಮೃತದೇಹ. ಅದನ್ನ ಎರಡ್ ಸಾವಿರದ ಹತ್ತರಲ್ಲಿ ಸುಟ್ಟು ಹಾಕಿದ್ರು, ಹೂತ್ ಹಾಕಿದ್ರು. ಆ ಸ್ಟೇಟ್ಮೆಂಟ್ ಅನ್ನು ಮಾತ್ರ ಅವನು ಎಲ್ಲ ಕಡೆಯೂ ಸಹ ದಾಖಲಿಸಿದ್ದಾನೆ. ಮೊದಲ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆಗಿರಬಹುದು, ಎರಡನೇ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆಗಿರಬಹುದು. ಆದರೆ ಎಸ್ ಐ ಟಿ ಅವರು ಅದನ್ನ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಬೇಕಾ ಬೇಡವಾ ಅನ್ನುವಂತಹ ಒಂದು ಅನುಮಾನದಲ್ಲಿ ಅದರ ತನಿಖೆಯನ್ನು ಆರಂಭಿಸ್ತಾರೆ. ತನಿಖೆಯನ್ನು ಆರಂಭಿಸಿದ ನಂತರ ಅದರ ಬಗ್ಗೆ ಸ್ಥಳೀಯರಲ್ಲಿ ವಿಚಾರಿಸಿದಾಗ ಯಾರಿಗೂ ಸಹ ಅಂತಹ ಘಟನೆ ನಡೆದಂತಹದ್ರ ಬಗ್ಗೆ ವಿವರ ಇರೋದಿಲ್ಲ. ಎಲ್ಲರೂ ಹೇಳ್ತಾರೆ ನಮಗೆ ಆ ಥರದ್ದು ಯಾವುದು ಘಟನೆ ನೆನಪಾಗ್ತಿಲ್ಲ ಅಂತ. ಆದ್ರೆ ಒಬ್ಬ ಪತ್ರಕರ್ತ ಮಾತ್ರ ಮುಂದೆ ಬಂದು ಹೇಳ್ತಾನೆ, ಹೌದು ಅಂತಹದ್ದೊಂದು ಘಟನೆ ಆಗಿತ್ತು ಅಂತ. ಆ ಸೂಚನೆಯನ್ನು ಪಡ್ಕೊಂಡು ರೆಕಾರ್ಡ್ಸ್ ಎಲ್ಲ ಹುಡುಕ್ತಾರೆ. ಆ ಪತ್ರಕರ್ತ ಹೇಳೋದು ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಿತ್ತು ಅಂತ. ಎಸ್ ಐ ಟಿ ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಎಲ್ಲ ರೆಕಾರ್ಡ್ಸ್ ಹುಡುಕಾಡ್ತಾರೆ, ಇಂತಹದೊಂದು ಮೃತದೇಹ ಸಿಕ್ಕಿತ್ತ, ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಇದೆಯಾ, ಯಾವ್ದಾದ್ರು ದಾಖಲೆ ಇದೆಯಾ ಅಂತ ಸಿಗೋದೇ ಇಲ್ಲ. ಆದ್ರೆ ಎರಡು ಸಾವಿರದ ಹತ್ತರಲ್ಲಿ ಆ ರೆಕಾರ್ಡ್ ಸಿಗುತ್ತೆ. ಅಂದ್ರೆ ಆ ಜರ್ನಲಿಸ್ಟು ವರ್ಷವನ್ನ, ಆ ಪತ್ರಕರ್ತ ಆ ಘಟನೆ ನಡೆದ ವರ್ಷವನ್ನ ತಪ್ಪಾಗಿ ತಿಳ್ಕೊಂಡಿದ್ನೋ, ನೆನಪಿ ನೆನಪಿರ್ಲಿಲ್ವೋ ಏನೋ, ಒಟ್ಟಿನಲ್ಲಿ ಎರಡ್ ಸಾವಿರದ ಒಂಬತ್ತು ಒಂದು ಅದು ಎರಡು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಎಫ್ ಐ ಆರ್ ಸಿಗುತ್ತೆ. ಸುಟ್ಟು ಹೋದಂತಹ ಸ್ಥಿತಿಯಲ್ಲಿ ಸಿಕ್ಕ ದೇಹವನ್ನ ಎಫ್ ಐ ಆರ್ ಮಾಡಿ ಹೂತು ಹಾಕಿದ್ರು Chinnayya, ಅದನ್ನೇ ಹೇಳಿದ್ದು. ಸೊ ಅದನ್ನ ಆ ಒಂದು ರೆಕಾರ್ಡ್ಸ್ ಅನ್ನ ಪೂರ್ತಿಯಾಗಿ ನೋಡಿದಾಗ ಅದು ಸಿ ರಿಪೋರ್ಟ್ ಆಗಿತ್ತು. ಅಂದ್ರೆ ಕೃತ್ಯ ಎಸಗಿದವರು ಆರೋಪಿಗಳು ಸಿಗಲೇ ಇಲ್ಲ ಅಂತ ಪೊಲೀಸರು ಆ ಕೇಸನ್ನ ಮುಚ್ಚಿ ಹಾಕಿದ್ರು ಅಂತ. ಸೊ ಈಗ ಇದನ್ನ ಇಟ್ ಈ ಒಂದು ಘಟನೆಯನ್ನ ಎಸ್ ಐ ಟಿ ಅವರು ಮುಂದಕ್ಕೆ ಯಾವ ರೀತಿ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಸೊ ಇಷ್ಟು ವಿವರಗಳನ್ನ B L R dot post ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿಕೊಂಡಿದೆ. ಮೂಲ ಯಾವುದು? ಮೂಲ ಅದು ಹೇಳ್ತಿರುವಂತಹದ್ದು ಗೃಹ ಇಲಾಖೆಯಲ್ಲಿಂದ ನಮಗೆ ಮೂಲಗಳ ಮೂಲಕ ಬಂದಿರೋದು, ಗೃಹ ಇಲಾಖೆಯಿಂದ ಬಂದಿದೆ. ಅಲ್ಲಿಗೆ Chinnayya ಕಂಪ್ಲೀಟ್ ಆಗಿ ಉಲ್ಟಾ ಹೊಡೆದಿದ್ದಾನೆ ಅನ್ನೋದೇ ಆಗಿದ್ರು ಸಹ ಆತ ಹೇಳಿರುವಂತಹ ಕೆಲವು ಘಟನೆಗಳಂತೂ ಸತ್ಯ ಅನ್ನೋದು ಎಸ್ ಐ ಟಿಗೆ ಮನವರಿಕೆ ಆಗಿದೆ. ಹಾಗಾಗಿ ಅವರು ಅದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಆ ನಂತರ ವಿವರಗಳು ಸಿಕ್ಕಿದೆ, ಎಫ್ ಐ ಆರ್ ನಂಬರ್ ಸಿಕ್ಕಿದೆ. ಎಫ್ ಐ ಆರ್ ನಂಬರ್ ನೂರ ಹನ್ನೊಂದು ಬಾರ್ ಎರಡ್ ಸಾವಿರದ ಹತ್ತು.
ನೂರ ಹನ್ನೊಂದು ಬಾರ್ ಎರಡು ಸಾವಿರದ ಹತ್ತು ಎಫ್ ಐ ಆರ್ ನಂಬರ್, ಈ ಎಫ್ ಐ ಆರ್ ಅಡಿಯಲ್ಲಿಯೇ ಅದು ಎಫ್ ಐ ಆರ್ ಆಗಿತ್ತು. ಆ ನಂತರ ಆರೋಪಿಗಳು ಸಿಗಲಿಲ್ಲ ಅಂತ ಸಿ ರಿಪೋರ್ಟ್ ಅನ್ನ ಕೋರ್ಟಿಗೆ ಸಲ್ಲಿಸಿ ಪೊಲೀಸರು ಆ ಕೇಸನ್ನು ಮುಚ್ಚಿ ಹಾಕಿದ್ರು. ಸೊ ಈಗ ಬರುವಂತಹ ಮುಖ್ಯವಾದ ಪ್ರಶ್ನೆ, ಬುರುಡೆ ಗ್ಯಾಂಗ್ ಸುಳ್ಳು, ಬುರುಡೆ ಗ್ಯಾಂಗ್ ಸುಳ್ಳು ಅಂತ ಬಾಯಿ ಬಡ್ಕೊಳ್ಳುವಂತಹ ಎಂಜಲು ಮಾಧ್ಯಮಗಳು, ಒಂದಷ್ಟು ರಾಜಕಾರಣಿಗಳು, ನೀಚತನದಲ್ಲಿ ಬದುಕ್ತಾ ಇರುವಂತಹ ಒಂದಷ್ಟು ರಾಜಕಾರಣಿಗಳು ಇದಕ್ಕೇನು ಉತ್ತರ ಕೊಡ್ತಾರೆ ಅನ್ನೋದು ಒಂದಾದರೆ, ತನಿಖೆ ಮುಗಿದಿದೆ ಅಂತ ಹೇಳುವಂತಹ ಕೆಲವು ಸುಳ್ಳು ಸುದ್ದಿಗಳಿಗೆ ಇದು ವಿರಾಮ ಹಾಕುತ್ತೆ ಈ ಸುದ್ದಿ. ಯಾಕೆಂದ್ರೆ ಈ ರೀತಿ ಸಿಕ್ಕಿರಬೇಕಾದ್ರೆ ಎಸ್ ಐ ಟಿ ತನ್ನ ತನಿಖೆಯನ್ನ ಮುಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದರ ಆಳಕ್ಕೆ ಹೋಗಲೇಬೇಕಾಗತ್ತೆ. ಅಟ್ಲೀಸ್ಟ್ ಈ ಮಹಿಳೆ ಕೇಸಲ್ಲಿ ಹೋಗ್ಬೇಕಲ್ಲ, ಜೀವಂತ ಸುಟ್ಟಿದ್ದಾರೆ ಅನ್ನುವ ಆರೋಪ ಇದೆಯಲ್ಲ, ಹೆಣನೂ ಸಿಕ್ಕಿದೆ ಅಂತ ಹೇಳಲಾಗ್ತಿದೆಯಲ್ಲ, ಅಥವಾ ಆ ಥರ ಘಟನೆ ನಡೆದಿದೆ ಅಂತ ಪೊಲೀಸ್ ಸ್ಟೇಷನ್ ರೆಕಾರ್ಡ್ಸ್ ಅಲ್ಲೇ ಇದೆಯಲ್ಲ, ಅದಕ್ಕೇನ್ ಮಾಡ್ತಾರೆ? ಸಿ ರಿಪೋರ್ಟ್ ಹಾಕಿದ ತಕ್ಷಣ ಈಗ ಬಿಟ್ಟು ಬಿಡ್ಬೇಕಾ? ಇಲ್ಲ. Dharmasthala ದಲ್ಲಿ ಎಸ್ ಐ ಟಿ ರಚನೆ ಆಗಿರೋದೇ ಅದಕ್ಕೇನೆ. ಇಲ್ಲಿಯವರೆಗೆ ನಡೆದಿರುವಂಥದ್ದು ಸಾವಿರದ ಒಂಬೈನೂರ ಎಂಬತ್ತರ ಈಚೆಗೆ ಏನೆಲ್ಲ ಘಟನೆಗಳು ನಡೆದಿದೆಯೋ ಎಲ್ಲವೂ ಹೊರಗೆ ಬರಬೇಕು, ಸತ್ಯ ಹೊರಗಡೆ ಬರಬೇಕು ಅಂತಲೇ ಅಧಿಕೃತವಾಗಿ ಅವರು ಕೊಟ್ಟಿದ್ದು. ಆಮೇಲೆ ಅವ್ರಿಗೆ ಏನ್ ಷರತ್ತು ಹಾಕಿದ್ರು, ಪ್ರೆಷರ್ ಹಾಕಿದ್ರು, ಅದು ಬೇರೆ ವಿಚಾರ. But end of the day official ಆಗಿ ಬಂದಿರುವಂಥದ್ರ ಪ್ರಕಾರ ಅವರು ಎಲ್ಲ ಘಟನೆಗಳನ್ನು ಸಹ ತನಿಖೆಗೆ ಒಳಪಡಿಸ್ಬೇಕು. ಕೋರ್ಟ್ಗೆ ನಾಳೆ ಬೇರೆಯವ್ರು ಹೋಗಿ ಪ್ರಶ್ನೆ ಮಾಡ್ತಾರೆ, ಎಸ್ ಐ ಟಿಗೆ ಕೊಟ್ಟಂತಹ ಏನು ಗುರಿ ಏನು, ಅವರು ಕೊಟ್ಟ ಜವಾಬ್ದಾರಿ ಏನು, ಅವ್ರು ಏನ್ ಮಾಡಿದ್ದಾರೆ, ಇಂತಹದ್ದೊಂದು ಹಣ ಸಿಕ್ಕಿದೆಯಲ್ಲ, ಇದರದ್ದು ಏನ್ ಮಾಡಿದ್ರು, ಯಾವ ನಿಟ್ಟಿನಲ್ಲಿ ತನಿಖೆ ಮಾಡಿದ್ರು? ಚಿನ್ನಯ್ಯ ಸುಳ್ಳುಗಾರ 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 ಅಂತ ಹೇಳ್ಕೊಂಡು ಬರ್ತಾರೆ. ಆದ್ರೆ ಈ ಘಟನೆ ನಿಜ ಆಯ್ತಲ್ಲ, ಎಸ್ ಐ ಟಿಗೂ ಈಗ ತಲೆನೋವಾಗಿದೆಯಂತೆ. ಚಿನ್ನಯ್ಯ ಬರೀ ಸುಳ್ಳು ಹೇಳಿದಾನೆ ಅನ್ನುವಂತಹದ್ದಕ್ಕೆ ಆ ರೀತಿಯಾಗಿ ಒಂದು ಹೇಳಿಕೆ ಕೊಡೋದಕ್ಕೂ ಅಥವಾ ಸ್ಟೇಟ್ಮೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಘಟನೆಯ ಮೂಲಕ ಎಸ್ ಐ ಟಿಯು ಸಹ ಚಿನ್ನಯ್ಯನ ಮಾತುಗಳನ್ನ, ಕೆಲವು ಮಾತುಗಳನ್ನಾದರೂ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಎಸ್ ಐ ಟಿಗೆ ನಿರ್ಮಾಣ ಆಗಿದೆ ಎಸ್ ಐ ಟಿಗೆ ನಿರ್ಮಾಣ ಆಗಿದೆ. ಹಾಗಾಗಿ ಮತ್ತೆ ಮತ್ತೆ ಇದೆಲ್ಲ ಸಾಬೀತಾಗ್ತಿರೋದೇನು ಅಂದ್ರೆ, ಯಾವ ತನಿಖೆಯು ಮುಗುದಿಲ್ಲ, ಏನೂ ಆಗಿಲ್ಲ ಅನ್ನೋದು ಸುಳ್ಳು, ಷಡ್ಯಂತ್ರ ಅನ್ನೋದು ಸುಳ್ಳು. ಅದೇ ಪೋಸ್ಟ್ ಅಲ್ಲಿ B L R dot post ಇನ್ನೊಂದಷ್ಟು ವಿವರಗಳನ್ನು ಪ್ರಕಟಿಸಿದೆ. ನಾವು ಗೃಹ ಇಲಾಖೆಯ ಮಾ ಮೂಲಗಳಿಂದ ಮಾಹಿತಿ ಪಡ್ಕೊಂಡು ಕೊಡ್ತಿರುವ ಮಾಹಿತಿ ಏನು ಅಂತಂದ್ರೆ, ಷಡ್ಯಂತ್ರ ಅಂತ ಕೋರ್ಟಿಗೆ ಸಲ್ಲಿಸಿಲ್ಲ, ಷಡ್ಯಂತ್ರದ ಇದೇ ಬಂದಿಲ್ಲ, ಬೇರೆ ಬೇರೆ ಮಾರ್ಗಗಳನ್ನು ಬಳಸಿದ್ದಾರೆ, ಅಲ್ಲಿ ನಡೆದಿರಬಹುದಾದ ಕೃತ್ಯಗಳನ್ನ ಹೈಲೈಟ್ ಮಾಡೋದಕ್ಕೆ ಅನ್ನೋದು ಮಾತ್ರನೇ ಅಲ್ಲಿರುವಂತಹದ್ದು. ಹೋರಾಟಗಾರರು ಷಡ್ಯಂತ್ರ ನಡೆಸಿದ್ದಾರೆ ಅಂತ ಕೋರ್ಟಿಗೆ ಸಲ್ಲಿಸಿರುವಂತಹ ವರದಿಯಲ್ಲಿ ಇಲ್ಲವೇ ಇಲ್ಲ ಅಂತ ಬಿ ಎಲ್ ಆರ್ ಪೋಸ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಲ್ಲಿಗೆ ಹೋರಾಟಗಾರರು ಎಲ್ಲೋ ಜೈಲಿಗೆ ಹೋಗ್ಬಿಡ್ತಾರೆ, ಬುರುಡೆ ಗ್ಯಾಂಗು, ಇದೆಲ್ಲ ಸುಳ್ಳು ಅನ್ನೋದು ಸ್ಪಷ್ಟವಾಗಿ ಈ ಘಟನೆಗಳಿಂದ ತಿಳಿದು ಬರ್ತಾ ಇದೆ. ಸೊ ಈ ಎಫ್ ಐ ಆರ್ ಏನಿದೆಯಲ್ಲ, ಒನ್ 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 One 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 two thousand ten. ಇದು ಈ ಎಂಜಲು ಮಾಧ್ಯಮಗಳ ಮುಖಕ್ಕೆ ಕಪಾಳಕ್ಕೆ ಬಾರಿಸ್ದಂಗಿರುತ್ತೆ. ಮತ್ತೆ ಯಾರೆಲ್ಲ ಯಾರನ್ನೋ ರಕ್ಷಣೆ ಮಾಡೋದಕ್ಕಾಗಿ ಏನೂ ಆಗಿಲ್ಲ, ತನಿಖೆನೇ ಬೇಕಾಗಿಲ್ಲ, ಇದೆಲ್ಲ ಷಡ್ಯಂತ್ರ, ಏನಿದು ಕಳಂಕ ತೊಳೆಯೋದಕ್ಕೆ, ಆರೋಪಗಳಿಂದ ಮುಕ್ತಿಗೊಳಿಸೋದಕ್ಕೆ ಈ ರೀತಿ ಡೈಲಾಗುಗಳನ್ನ ಗೃಹ ಮಂತ್ರಿಯಿಂದ ಹಿಡಿದು ಏನು ಉಪಮುಖ್ಯಮಂತ್ರಿಯವರಿಗೆ ಕೊಡ್ತಾ ಇದ್ದಾರಲ್ಲ, ಅವರೆಲ್ರಿಗೂ ಸಹ ಇದೊಂದು ಎಚ್ಚರಿಕೆ ಈ ಘಟನೆ. ಯಾಕಂದ್ರೆ B L R dot post ಇಲ್ಲಿ ಅವರಿಗೆ ಹಾಕಿರುವಂತಹ ಪ್ರತಿಯೊಂದು ಸುದ್ದಿಯು ಸಹ ನಿಖರವಾಗಿದೆ. Dharmasthala ಇನ್ವೆಸ್ಟಿಗೇಷನ್ ಅಲ್ಲಿ ಆ ವೆಬ್ಸೈಟ್ ಕೊಟ್ಟಿರುವಂತಹ ಸುದ್ದಿಗಳಷ್ಟು ನಿಖರ ಸುದ್ದಿಗಳನ್ನ ಯಾರ ಕೈಲೂ ಕೊಡೋಕ್ ಸಾಧ್ಯ ಆಗಿಲ್ಲ. ಅಂತಹ ಒಂದು ವೆಬ್ಸೈಟ್ ಸೀರಿಯಸ್ ಆಗಿ ಹಾಕಿದೆ. ಚಿನ್ನಯ್ಯ ಮಾಡಿದ ಆರೋಪ ಸಾಬೀತಾಗಿದೆ, ಸುಟ್ಟು ಹೋಗಿರುವಂತಹ ಮಹಿಳೆಯದು ಗುರುತು ಸಿಕ್ಕಿದೆ. ಗುರುತು ಸಿಕ್ಕಿಲ್ಲ, ಎಫ್ ಐ ಆರ್ ಸಿಕ್ಕಿದೆ, ಮಾಹಿತಿಗಳು ಸಿಕ್ಕಿದಾವೆ ಅಷ್ಟೇ. ಸೊ ಅಲ್ಲಿಗೆ ಇದೊಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳಬೇಕು. ಯಾಕಂದ್ರೆ ಎಲ್ಲರೂ ನಿರೀಕ್ಷೆ ಮಾಡ್ತಿರುವುದು, ನ್ಯಾಯದ ಪರ ಇರುವಂತಹ ಪ್ರತಿಯೊಬ್ಬರು ನಿರೀಕ್ಷೆ ಇಟ್ಕೊಂಡಿರೋದು, ಧರ್ಮಸ್ಥಳದಲ್ಲಿ ನಡೆದಿರಬಹುದಾದ ಪ್ರತಿಯೊಂದು ಕೃತ್ಯಕ್ಕೂ ಸಹ ನ್ಯಾಯ ಸಿಗಬೇಕು, ಸತ್ಯ ಹೊರಗೆ ಬರಬೇಕು, ಆರೋಪಿಗಳು ಯಾರೇ ಆಗಿದ್ರು, ತಪ್ಪು ಯಾರೇ ಮಾಡಿದ್ರು ಅವರಿಗೆ ಶಿಕ್ಷೆ ಆಗಬೇಕು ಅಂತ. ಆ ನಿಟ್ಟಿನಲ್ಲಿ ಈ ಕೇಸ್ ಒಂದು ಸ್ಟ್ರಾಂಗ್ ಕಂಟೆಂಡರ್ ಆಗತ್ತೆ. ಈ ಎಂಜಲು ಮಾಧ್ಯಮಗಳು ಏನಾದರೂ ಬೊಗಳ್ತಾನೇ ಇರಲಿ, ಆದರೆ ವಾಸ್ತವ ಸತ್ಯ ಅನ್ನೋದು ಎಲ್ಲೋ ಒಂದು ಕಡೆ ಇರುತ್ತೆ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಹೊರಗಡೆ ಬರುತ್ತೆ. ಈಗ ಈ ಸುಟ್ಟ ಮಹಿಳೆಯ ರೂಪದಲ್ಲಿ ಇನ್ನೊಂದಷ್ಟು ಹೊರಗಡೆ ಬಂದಿದೆ ಅಷ್ಟೇ. ಸೊ ಮುಂದಿನ ಬೆಳವಣಿಗೆಗಳೇನಾಗ್ತವೋ ಅವುಗಳ ಬಗ್ಗೆ ನಿರಂತರವಾಗಿ ಎಂದಿನಂತೆ ಮಾಹಿತಿಯನ್ನು ಕೊಡ್ತಾನೆ ಇರ್ತೀವಿ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.